ನಗರಸಭೆ ವತಿಯಿಂದ ನಿರ್ಮಿಸಲ್ಪಟ್ಟ ಪತ್ರಿಕಾ ಭವನದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತ ಸಂಘಟನೆಯ ನಾಮಫಲಕ ಹಾಗೂ ಸದಸ್ಯರ ಯಾದಿಯನ್ನು ಅಳವಡಿಸಿ ಪತ್ರಿಕಾಗೋಷ್ಠಿಗೆ ಚಾರ್ಜ್ ಪಡೆಯುತ್ತಿರುವುದು ಅತ್ಯಂತ ಖಂಡನೀಯ ಎಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ತಾಲೂಕು ಅಧ್ಯಕ್ಷ ವೆಂಕಟೇಶ್ ನಾಯಕ್ ಹೇಳಿದರು. ಈ ಕುರಿತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ವತಿಯಿಂದ ಪತ್ರಿಕಾ ಭವನ ಎಂದು ನಾಮಫಲಕ ಅಳವಡಿಸಲು ಒತ್ತಾಯಿಸಿ ಹಮ್ಮಿಕೊಂಡ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿ, ನಗರದಲ್ಲಿ ಪತ್ರಿಕಾ ಭವನವು ನಗರಸಭೆ ವತಿಯಿಂದ ನಿರ್ಮಿಸಲ್ಪಟ್ಟಿದೆ. ಆದರೆ ತಮ್ಮ ಸಂಘಟನೆಯ ಕಾರ್ಯಾಲಯ ಎನ್ನುವ ರೀತಿಯ ನಾಮಫಲಕ ಹಾಗೂ ಸದಸ್ಯರ ಯಾದಿಯನ್ನು ಅಳವಡಿಸಿ ಇತರೆ ಡಿಜಿಟಲ್ ಮಾಧ್ಯಮ ಹಾಗೂ ಪತ್ರಿಕಾದಾರರಿಗೆ ಸುದ್ದಿಗೋಷ್ಠಿ ನಡೆಸಲು ಅವಕಾಶ ನೀಡದೆ ಸುದ್ದಿಗೋಷ್ಠಿಗೆ ಇಂತಿಷ್ಟು ಹಣವನ್ನು ನಿಗದಿ ಮಾಡಿ ಹಣವನ್ನು ಪಡೆಯುತ್ತಿರುವುದು ಸರಿಯಾದ ಕ್ರಮವೇ? ಕೂಡಲೇ ಪತ್ರಿಕಾ ಭವನದಲ್ಲಿ ಇತರೆ ಸಂಘಟನೆಯ ನಾಮಫಲಕವನ್ನು ತೆರವುಗೊಳಿಸಿ ಮತ್ತು ಇದುವರೆಗೂ ಸುದ್ದಿಗೋಷ್ಠಿಗೆ ಪಡೆದ ಹಣಕಾಸು ಲೆಕ್ಕಪತ್ರವನ್ನು ಸಾರ್ವಜನಿಕವಾಗಿ ಬಹಿರಂಗಪಡಿಸಿ ಸರ್ಕಾರಕ್ಕೆ ಸಲ್ಲಿಸುವ ರೀತಿ ಕ್ರಮ ಒಂದು ವಾರದೊಳಗೆ ಕೈಗೊಳ್ಳಬೇಕು. ತಪ್ಪಿದರೆ ರಾಜ್ಯಾದ್ಯಂತ ನಮ್ಮ ಸಂಘಟನೆ ಹೋರಾಟ ನಡೆಸುವುದು ಅನಿವಾರ್ಯ ಎಂದು ಎಚ್ಚರಿಕೆ ನೀಡಿ ನಗರಸಭೆ ಪೌರಾಯುಕ್ತರಿಗೆ ಮನವಿ ಸಲ್ಲಿಸಿದರು. ಈ ವೇಳೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ತಾಲೂಕು ಸಮಿತಿಯ ಗೌರವ ಸಲಹೆಗಾರ ಶಂಕರ್ ನಾಯಕ್ ತುರ್ವಿಹಾಳ್, ಪ್ರಧಾನ ಕಾರ್ಯದರ್ಶಿ ಸೈಯದ್ ಬಂದೇನವಾಜ್, ಖಜಾಂಚಿ ವಿಜಯಕುಮಾರ್, ಸಹ ಕಾರ್ಯದರ್ಶಿ ಬಸವರಾಜ್ ಬುಕ್ಕನಹಟ್ಟಿ, ಸಂಚಾಲಕ ಜ್ಞಾನಪ್ಪ ಸೇರಿದಂತೆ ಇತರರು ಇದ್ದರು.